ಚಾರು ಕಿಡ್ನಾಪ್ ಆಗಿದ್ದಾಳೆ ಅಂತ ಇದೀಗ ವೈಶಾಖ ಅನ್ಕೊಂಡಿರೋದು. ಕಿಡ್ನಾಪ್ ಮಾಡಿದ್ದಾಳೆ ಹಾಗಾದ್ರೆ ನಿಜಕ್ಕೂ ವೈಶಾಖ ಚಾರುನ? ಸೊ ನೋಡೋದಾದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಬಂದಿದೆ, ಚಾರು ಬಚ್ಚಲ್ ಮನೆಗೆ ಹೋಗಿರ್ತಾಳೆ, ಆದ್ರೆ ಇಲ್ಲಿ ವೈಶಾಖ ಕಿಡ್ನಾಪ್ ಮಾಡಿರುವುದು ಮಾನ್ಯತನ. ಸೊ ಒಂದು ಮೊದಲ ರಾತ್ರಿಯ ದಿವಸ ಕಿಡ್ನಾಪ್ ಅಂತ ಹೇಳಿ ವೈಶಾಖ ಈ ರೀತಿ ಮಾಡಿರ್ತಾಳೆ, ಅಲ್ಲಿ ಬದಲಾಗಿ ಹೋಗಾಗಿರುತ್ತೆ. ಸೊ ಈ ರೀತಿಯ ಒಂದು ಟ್ವಿಸ್ಟ್ ನಿಜಕ್ಕೂ ಕೂಡ ಹಾಸ್ಯಭರಿತವಾಗಿದೆ. ಮತ್ತೆ ನಿಜಕ್ಕೂ ಇದು ಬೇಕಾಗಿತ್ತು ವೈಶಾಖಗೆ, ಬೇಕು ಬೇಕು ಅಂತ ಏನಾರ ಮಾಡಕ್ ಹೋಗ್ತಾಳೆ, ಮತ್ತೆ ಸಿಗಾಕೋತಾಳೆ, ಮತ್ತೆ ಪ್ಲಾನ್ ಕೂಡ ವರ್ಕೌಟ್ ಆಗೋದೇ ಇಲ್ಲ. ಅದೇ ನೋಡಿ ಇಲ್ಲೂ ಕೂಡ ಆಗ್ತಾ ಇರೋದು. ಈ ರೀತಿಯ ಪ್ಲಾನ್ ವರ್ಕೌಟ್ ಮಾಡಕ್ ಹೋಗ್ತಾಳೆ, ಆದ್ರೆ ಮಾನ್ಯತೆನ ತಕೊಂಡ್ ಬಂದಿರ್ತಾಳೆ. ನೋಡಿದ್ರೆ ಅಲ್ಲಿ ಮಾನ್ಯತಾ ಇರೋದು ಚಾರು ಅನ್ಕೊಂಡು ಸರಿಯಾಗಿ ಕೂಡ ಹೊಡಿತಾಳೆ. ನೋಡಿದ್ರೆ ಗೊತ್ತಾಗುತ್ತೆ ಲಾಸ್ಟಿಗೆ ಅದು ಮಾನ್ಯತಾ ಅಂತ. ಸೊ ಗೊತ್ತಾಗ್ದಲೆ ಬೈ ಮಿಸ್ಟೇಕ್ ಮಾನ್ಯತನನ್ನ ಎತ್ತಾಕ ಬಂದ್ಬಿಡ್ತಾಳೆ ಚಾರು, ರೌಡಿಗಳನ್ನ ಕೂಡ ಸೆಟ್ ಸೆಟ್ ಮಾಡ್ಕೊಂಡು. ಸೊ ನೀವು ಕೂಡ ನೋಡ್ತಾ ಇದ್ದೀರಾ, ನೀವು ಕೂಡ ಇಷ್ಟವಾಗ್ತಿದ್ಯಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಪ್ರತಿಯೊಬ್ಬರ ಒಂದು ನೆಚ್ಚಿನ ಒಂದು ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿದೆ, ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಅಷ್ಟೇನೆ ವಿಭಿನ್ನವಾದಂತಹ ಟ್ವಿಸ್ಟ್ ಗಳಾಗಿರ್ಬೋದು ಎಲ್ಲವೂ ಕೂಡ ಬರ್ತಾ ಇದೆ. ಇಷ್ಟಪಟ್ಟು ಜನರು ಕೂಡ ಅದನ್ನ ಸ್ವೀಕರಿಸಿದ್ದಾರೆ. ಇನ್ ಮುಂದೆನೂ ಕೂಡ ಅಷ್ಟೇನೆ ಒಳ್ಳೊಳ್ಳೆ ಟ್ವಿಸ್ಟ್ ಎಪಿಸೋಡ್ ಎಲ್ಲವೂ ಕೂಡ ಬರುತ್ತೆ, ಮಿಸ್ ಮಾಡದೆ ನೋಡಿ. ಯಾಕೆಂದ್ರೆ ಇನ್ ಮುಂದೆ ಬಹಳಷ್ಟು ರೀತಿಯಲ್ಲಿ ಈಗ ಚಾರು ಮತ್ತೆ ರಾಮಾಚಾರಿ ಒಂದಾಗಿದಾರಲ್ಲ, ಇನ್ನ ಕೃಷ್ಣ ಸೇಡ್ ತೀರ್ಸ್ಕೊಳ್ಬೇಕಾಗಿದೆ, ಅದು ಕೂಡ ಬಾಕಿ ಇದೆ. ಮತ್ತೆ ಈಗ ವೈಶಾಖ ಮತ್ತೆ ಮಾನ್ಯತರನ್ನ ಕಂಪ್ಲೀಟ್ ಆಗಿ ದೂರ ಮಾಡಬೇಕು. ಸೊ ಅದನ್ನು ಕೂಡ ಕೃಷ್ಣ ಈಗ ಪ್ರಯತ್ನವನ್ನ ಪಡ್ತಾ ಇದ್ದಾನೆ. ಎಲ್ಲಾ ಸತ್ಯವೂ ಕೂಡ ಆದಷ್ಟು ಬೇಗ ಹೊರಗಡೆ ಬರುತ್ತೆ. ಕೃಷ್ಣ ಅದನ್ನೆಲ್ಲ ಸರಿಪಡಿಸ್ತಾನೆ. ಕೃಷ್ಣ ಇದೀಗ ಚಾರು ಮತ್ತೆ ರಾಮಾಚಾರ್ಯನ ಕಾಪಾಡ್ತಾ ಇದ್ದಾನೆ, ಕಾವಲು ಕಾಯ್ತಾ ಇದ್ದಾನೆ. ಯಾವುದೇ ತೊಂದರೆ ಬಂದ್ರು ಕೂಡ ಸುಮ್ಮನೆ ಬಿಡೋ.